ಕನ್ನಡದ ದೀಪ.
ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕರ್ನಾಟಕ ಗಡಿಯಲ್ಲಿ ಇರುವಂತಹ ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ತಾಲೂಕು ಪಂಚಾಯಿತಿ ಮತ್ತು ತಾಲೂಕು ಆಡಳಿತದಿಂದ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಕಾರ್ಯಕ್ರಮಕ್ಕೆ ಸರ್ಕಾರಕ್ಕೆ ಒಳಪಡುವ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು. ಗ್ರಾಮದಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಸ್ಥಳದಲ್ಲಿಯೇ ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಪರಿಹಾರ ಕೊಡಲಾಗಿದೆ. ಗ್ರಾಮದಲ್ಲಿ ಮುಖ್ಯವಾಗಿ ಜಮೀನು ಖಾತೆ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಪಡಿತರ ಚೀಟಿ ವಿತರಣೆ ಸಮಸ್ಯೆಗಳು ಇವೆ ಅಂತ ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳು ಆದ ಸುಧೀಂದ್ರ ಅವರು, ಗ್ರಾಮದಲ್ಲಿ ಎಲ್ಲರೂ ಕೂಡ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಗ್ರಾಮದಲ್ಲೇ ಉಳಿದು ಬೇರೆ ಊರಿಗೆ ವಲಸೆ ಹೋಗದೆ ಗ್ರಾಮದಲ್ಲೇ ಇದ್ದು ಸರ್ಕಾರದಿಂದ ಬರುವ ಎಲ್ಲ ಅನುದಾನವನ್ನ ಬಳಸಿಕೊಳ್ಳುವಂತೆ ತಿಳಿಸಿದ್ದಾರೆ.
ಅವರ ಗಮನಕ್ಕೆ ಬರ್ತದೆ, ಅವರು ಅದರ ಮೇಲೆ ಕ್ರಮವನ್ನ ತಗೋತಾರೆ. ದಯವಿಟ್ಟು ನನ್ನೆಲ್ಲ ಈ ಗ್ರಾಮದ ಬಂಧುಗಳಿಗೆ ಕೇಳ್ಕೊಳ್ಳೋದು,
ಈ ವೇಳೆ ತಮಗೆ ಇರುವ ಸಮಸ್ಯೆಗಳನ್ನ ಅರ್ಜಿ ರೂಪದಲ್ಲಿ ಪಡೆದಿದ್ದಾರೆ.
ನಮ್ಮ ಕೆಲವು ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಅಧಿಕಾರಿ ರವಿಕುಮಾರ್, ಕ್ಷೇತ್ರದ ಶಿಕ್ಷಣಾಧಿಕಾರಿ ಮುನಿಲಕ್ಷ್ಮಯ್ಯ, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಶ್ರೀನಿವಾಸ, ಪಿಡಿಒ ನರೇಂದ್ರ ಬಾಬು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಹಾಜರಿದ್ದರು.
ದಯಮಾಡಿ ಈ ಭಾಗದ ನಮ್ಮ ರೆಡ್ಡಪ್ಪನವರು ಇರ್ಬೋದು, ಮತ್ತೆ ಉಳಿದಂತ ಎಲ್ಲ ನಮ್ಮ ವೈದ್ಯಾಧಿಕಾರಿ ಸಿಬ್ಬಂದಿಯವರು, ಆಶಾ ಕಾರ್ಯಕರ್ತರು, ನಮ್ಮ ಗ್ರಾಮ ಪಂಚಾಯತಿ ಜೊತೆ ನೀವೊಂದು ಸಮೀಕ್ಷೆ ಮಾಡಿಸಿ. ದಯವಿಟ್ಟು ಅದನ್ನ ಶೀಘ್ರದಲ್ಲೇ ಮಾಡಿಸಿ, ಇದಕ್ಕೆ ಸಮಯ ತಗೋಬೇಡಿ ಹೆಚ್ಚು. ಮತ್ತೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಸಂಬಂಧಪಟ್ಟವರು ಅಷ್ಟೇ, ದಯವಿಟ್ಟು ಈ ಊರಿನಲ್ಲಿ ಯಾವ ಯಾವ ವಯೋಮಾನದವ್ರು ಎಷ್ಟಿದ್ದಾರೆ, ಹೆಂಗಸರು ಎಷ್ಟಿದ್ದಾರೆ, ಗಂಡಸರು ಎಷ್ಟಿದ್ದಾರೆ, ಹಿರಿಯ ನಾಗರಿಕರು ಎಷ್ಟಿದ್ದಾರೆ, ಅವರ ಆರೋಗ್ಯ ಸ್ಥಿತಿ.
ನಂಬರ್ 5, ಇಲ್ಲಿ ಕೆಲವು ನಾನು ಈಗಾಗಲೇ ಮಾಹಿತಿ ತಗೊಂಡೆ, ಕೆಲವರಿಗೆ ರೇಷನ್ ಕಾರ್ಡ್ಗಳು ಇಲ್ಲ ಅಂತಕ್ಕಂತಹದ್ದು ಮಾತು ಕೇಳಿ ಬಂದಿದೆ. అంటే కొందరికి రేషన్ కార్డు లేవు అని. అంటే ఇక్కడ ఎవరు కూడా శ్రీమంతులు లేరు ಅನ್ನೋದು అందరికీ మనకు తెలుస్తా ఉండేది. దయచేసి సార్ ಸ್ವಲ್ಪ ರೇಷನ್ ಕಾರ್ಡ್ಗಳ ಬಗ್ಗೆ.
ಒಂದು ಸುಮಾರು ಒಂದು ಏಳೆಂಟು ಜನಕ್ಕೆ ಇರೋದನ್ನ ನಾವು ಗಮನಿಸಿದ್ದೀವಿ. It's not normal. ಮುಂದಿನ ಜನರೇಷನ್ ಡಬಲ್ ಆಗ್ತಾ ಹೋಗ್ಬೋದು, ತಮಗೆ ಗೊತ್ತಿರುತ್ತೆ. ದಯವಿಟ್ಟು ಸರ್ ಇದಕ್ಕೆ ಗಮನ ಕೊಡಿ. ಹಾಗೇನೆ ಇನ್ನು ಉಳ್ದಂಗೆ ಈ ಇದರಲ್ಲಿ ನೀವು ನೆಗ್ಲೆಕ್ಟ್ ಮಾಡಿರೋ ಅಂಶಗಳೇನಂದ್ರೆ, ಒಂದು ಓದು, ಸ್ಟಡೀಸ್ ಅಥವಾ ಎಜುಕೇಶನ್ ಬಗ್ಗೆ ನೀವು ಸರಿಯಾಗಿ ಗಮನ ವಹಿಸಿಲ್ಲ. ಅದಕ್ಕೆ ಕಾರಣಗಳು ನೀವೇ ರೂಢಿಸ್ಕೊಂಡಿರುವ ಮೇನ್ ಏನು ನಿಮ್ಮ ಜೀವನ ಶೈಲಿ. ಇಲ್ಲಿ ಒಂದ್ ಕಡೆ ನೆಲೆ ನಿಲ್ಲಲ್ಲ, ಹೋರಾಡ್ತಾ ಇರ್ತೀರಾ. ಆದ್ರೆ ಇವತ್ತನ್ನು ನೀವೇನ್ ರೂಢಿಸ್ಕೊಂಡಿರೋ ಜೀವನ ಶೈಲಿ, ಪ್ರಪಂಚ ತುಂಬಾ ಫಾಸ್ಟ್ ಆಗಿ ಬದಲಾಗ್ತಾ ಇದೆ. ಅದ್ರ ಜೊತೆಗೆ ನೀವು ಇದೇ ಶೈಲಿನಲ್ಲಿ ಓಡಕ್ಕಾಗತ್ತಾ ಅನ್ನೋದನ್ನ ಯೋಚನೆ ಮಾಡ್ಬೇಕು. It's A.